ಎಲ್ರದ್ಕೆ ಎಲ್ಲ ಇನ್ನೂ ಬರ್ನೇ ಇಲ್ವಲ್ಲ? ಅಯ್ಯೋ ಎಲ್ಲಾರೇ ಹೋದ್ರೆ ಅದು ಬೇಕು ಇದು ಬೇಕು ಅನ್ಕೊಂಡು ನಿಂತ್ಕೊತಾಳೆ ಕಣವ ನಿಮ್ಮ ಸೊಸೆ, ತೆಗೆಸ್ಕೊತಿದ್ದಾಳೇನೋ. ಬರ್ನೇ ಇಲ್ಲಪ್ಪ ಇನ್ನುವೆ, ಇಡೋಕ್ಕೆಲ್ಲ ಬರ್ಬೇಕಾಗಿತ್ತು. ಓ ನೆನ್ಸ್ಕೊಂಡಕ್ಷಣ ಬಂದ್ರಲ್ಲ.
ಅದೇ
ಏ ಮುದ್ಲಕ್ಷ್ಮಿ ಅಲ್ಲ?
ಬತ್ತಾವ್ರೆ ಬತ್ತಾವ್ರೆ. ಅವ ಅಕ್ಕ ಶಿವಮ್ಮಕ್ಕ ಕರೀತು, ಟೀ ಕುಡೀರಿ ಬನ್ನಿ ಬನ್ನಿ ಬಿಟ್ಟು ಹಿಂಸೆ ಮಾಡ್ಕೊಂಡು ಕುಣ್ಸ್ಕೊತ. ನಾನು ಬಂದ್ಬಿಟ್ಟೆ ಹೊಲ್ ತಗೋಬೇಕಲ್ಲ ಅಂದ್ಬಿಟ್ಟು. ಸರಿ ಅತ್ತೆ, ಹೊಲ್ ತಕೊಟ್ಟು ಬರ್ತೀನಿ.
ನಿಮ್ಮ ಅವ್ವ ಬಂದದಲ್ಲ?
ಓ ಬರಲಿ ಬಿಡು, ದೊಡ್ಡ ಮನ್ಸ್ರ ಬಗ್ಗೆ ನಮ್ಗೆ ಯಾಕೆ?
ಯಾಕ್ಲ ಯಾಕೆ ಹಿಂಗೆ ಮಾತಾಡಿ ನೋಡು, ಸಾಯ್ಸಾಗಿರ್ಬೇಕಾದ್ರೆ ಒಂದೇ ಸತಿ ಏನಾರು ಮಾಡಿ ಸಾಯ್ಸಾಕ್ಬಿಡು. ಹಿಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಿ ಮನ್ಸಿಗೆ ನೋವು ಮಾಡ್ಬಿಡಕಲ್ಲ ಮಗ.
ಆ ಕೆಲಸ ಕಲ್ತಿರ್ ನಾನೇ ಹಿಂಗಿರ್ಬೇಕಾಗಿತ್ತು, ಅವೆಲ್ಲ ನಮ್ಗೆ ಬರೋಕಿಲ್ಲ ಬಿಡು.
ಆಯ್ತು ಕುತ್ಕೊಳ್ಳಿ, ವಸಿಯ ಮಾತಾಡಬೇಕು.
ಇಲ್ಲಕ್ಕ ತಡೀರಿ, ಹೊಲ್ ತಗೊಟ್ಟು ಬರ್ತೀನಿ.
ಏ ಕುತ್ಕೊಳ್ಳಿ ಅಂತ ಹೇಳ್ತಾ ಇಲ್ವಾ, ಕುತ್ಕಪ್ಪ.
ಹ್ಞೂ ಹೇಳಿ ಅದೇನು?
ಅದೇ ಪಕ್ಕದೂರಲ್ಲಿ ಮನೆ ಮಾಡ್ಕೊ ಹೋಯ್ತಿದಾರಂತೆ, ಅದಕ್ಕೆ ಮುದ್ಲಕ್ಷ್ಮಿನುವೇ ಮುಗಿನ ನೋಡ್ಕೊಂಡು ಹೋಗೋದಂತ ಬಂದದ ನಿಮ್ಮವ್ವ.
ಯಾಕೆ ಯಾಕೆ ಅವ್ರ ಅಣ್ಣ ಮನೆ ಕೊಟ್ಟಿಲ್ವಾ?
ಅದೇನೋ ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಅಂದಂತಪ್ಪ.
ಹ್ಞೂ ಮಾತೆ ತೋರ್ಸಾಕು ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣನೇ ಸರಿ ಅಂತಿಲ್ಲಲ್ಲ, ಅನ್ಭವಿಸ್ಲಿ ಸುಮ್ಕಿರು.
ಅಯ್ಯೋ ಅದು ಒಡ ಹುಟ್ಟಿದ ಅಣ್ದಿರ್ ನಮ್ದು ಇನ್ಯಾರು ನಂಬೋದು? ಅವ್ರು ಹಿಂಗನ್ನೇ ಮೋಸ ಮಾಡ್ತಾರೆ ಅಂದ್ಬಿಟ್ಟು ಯಾರು ನಂಬ್ಕೊಳಕ್ಕಾಗದು ಹೇಳಿ? ಅದಕ್ಕೆ ಬೇರೆ ಹೋಯ್ತಿದಾರಂತೆ, ಬೇರೆಯವ್ರಿಗೆ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದವ್ರೆ.
ನೋಡ್ರತೆ ನೋಡಿ ಯಾವ್ಯಾವ ನಾಟಕ ಕಲ್ತಿದಾರೋ ಅಂದ್ಬಿಟ್ಟು ಜನಗಳ ಕೈಲಿ ಉಗ್ಗಿಸ್ಬೇಕಲ್ಲ, ಅದಕ್ಕೆ ಇವೆಲ್ಲ ನಾಟಕಗಳು.
ಅದಕ್ಕೆ ಮಗ ನಾನೆಲ್ಲ ಮಾಡ್ದೆ
ಇನ್ನೇನು ಇನ್ನೇನು ಅಂತ ಯಾಕೆ ಮನೆ ಕಟ್ಟಿರೋ ನಾನು ಅದೇ ಮ್ಯಾಕೆ ಹಾಕ್ಸ್ಕೊಂಡು ಹೋಗಿ ಅನ್ಕೊಬಿಟ್ಟಿದ್ಯಾ? ನಿಮ್ಮನ್ನೆಲ್ಲರೂ ಬಿಟ್ಬಿಟ್ಟು ನಾನು ಇದ್ಬಿಟ್ಟನ ನೋಡತ್ತೆ. ನಾನೇನೋ ನಾಲ್ಕು ದಿವಸ ಬುದ್ಧಿ ಕಲೀಲಿ ಅಂದ್ಬಿಟ್ಟು ದೂರ ಇಟ್ಟಿದ್ರೆ ಹಂಗಾರೆ ಊರು ಬಿಟ್ಟು ಹೋದ್ರು ನನಗೇನು ಮಾನವತೆ ಇಲ್ವಾ? ಇವತ್ತು ನನ್ನ ಮಗಿನ ಒಂದು ಗಳಿಗೂ ಬಿಟ್ಟಿರೋಕ್ಕಾಗಿಲ್ಲ, ಹಂಗೆ ತಾನೇ ನೀವು ಎತ್ತಿರೋದು, ನನಗೂ ಅರ್ಥ ಆಯ್ಕಿಲ್ವಾ? ಅರ್ಥ ಆಯ್ಕಿವ ಹೇಳು. ನೀವು ದುರ್ಬುದ್ಧಿ ಕಲ್ತ್ಕೋಬೋದು, ನಿಮ್ಮಲ್ಲಿ ಅನ್ಯಾಯ ಮೋಸ ತಟವಟ ಕಲ್ತಿರ್ಬೋದು ನೀವು, ಅದು ನಮ್ಮಲ್ಲಿಲ್ಲ. ನಾನು ಹೆಂಡ್ತಿ ತುಂಬದ ಬಸ್ರಿಯಾ ಮನೆಯಿಂದ ಹಚ್ಕೊಡ್ಸಿದ್ರಿ, ನಿಮ್ಗವೆಲ್ಲ ಸರಿ, ಅದು ನಾವು ಆ ಥರ ಬುದ್ಧಿ ಕಲ್ತಿಲ್ಲ ನಾವು. ಯಾವತ್ತೂ ದೇವ್ರ ಮೆಚ್ಚನ ಬದುಕಿರೋರು.
ನೋಡಿದ್ರದಕ್ಕೆ ನಾನು ಹೇಳಿ ನೀವ ನೀವೇ. ಅಯ್ಯೋ ನಾನು ಯಾವ ಮಕ ಮುತ್ಕೊಂಡು ಏನು ಮಾತಾಡೋದಕ್ಕೆ, ಅವ್ನು ಮಾತಾಡೋ ಮಾತಿಗೆ ನಾನು ಏನು ಉತ್ತರ ಕೊಡೋಕ್ಕಾದದು? ಅವತ್ತು ನನಗೆ ಜ್ಞಾನಿತಿತ್ತೀರ ನನ್ನ ಸೊಸೆ ನನ್ನ ಮಗ ಅಂತ, ಇವತ್ತು ಅವನು ಜವಾಬ್ದಾರಿಗಳಿಗೆ ಹೇಳ್ತಾವನೆ. ಬೇಡಕಂತೆ ಸುಮ್ಕಿರೋದಕ್ಕೆ ಬೇಡಕಂತೆ. ಈಗ ಸೊಸಿಲ್ ನೋಳೆ ಅದಕ್ಕೆ ಏನಾದ್ರು ಒಂದರೋ ಇಲ್ವೋ, ಒಬ್ರಿಗೊಬ್ರು ಜಗಳ ಆಡ್ಕೊಂಡು ಉಡ್ಕೊಂಡು ನಿಂತ್ಕೊಂಡು ಚಂದ ನೋಡಿದ್ರೆ ಆಡ್ಕೊಳಕ್ಕಿಲ್ವ? ಏನು ಬೇಡ, ಜವರ ಬರೋ ಗಂಟ ಬೇರೆ ಇರ್ತೀವಿ, ಆಮೇಲೆ ಬೇಕಾರೆ ಏನಾರು ಇವ್ನು ಸೇರಿಸ್ಕೊಂಡು ಇದ್ರ ಮಗಿನ ನೋಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಇರೋ ಗಂಟ ಇರ್ತೀವಿ. ಇನ್ನೇನದಕ್ಕೆ
ಯಾಕೆ ಹೇಳಿ ಅವಳಿಗೂ ಏನು ಕಿತಾಪತಿ ಮಾಡೋದು ಬೇಡ, ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡಿರು ಅಂತ ಹೇಳಕ್ಕಾಯ್ತು ನೀನು ಮಾತಾಡ್ತೀಯಲ್ಲ ಮಾತಾ?
ಇಲ್ಲ ಕಣಪ್ಪ, ಅವಳು ಹಂಗೆಲ್ಲ ಆಡ್ತಿಲ್ಲ. ಈಗ ಅವಳಿಗೆ ಅರ್ಥ ಆಗೋದು ಜೀವನ ಏನು ಅಂತ ಮಾಡ್ಕೊಬರೋದೆಲ್ಲ ಮಾಡ್ಕೊಬಿಟ್ಟು ಇವತ್ತು ಅನ್ಭವಿಸ್ತಾ ಕುಂತವಳೆ ಅವಳುವೆ. ಅವಳೇನು ಅವಳು ಗೊತ್ತಾಗಕ್ಕಿಲ್ವಾ? ಅಂದರೆ ಯಾವ್ದಕ್ಕೂ ಬೇಡ ಅದಕ್ಕೆ ನಾನು ಹೊಡೆದು ಗಿಡ್ದಾಡರು ಅಂತ ಕಣದಕ್ಕೆ ಏನು ಆಯ್ಕಿಲ್ಲ ಅಂತದ್ದು ಏನು ಆಯ್ಕಿಲ್ಲ ಸುಮ್ಕಿರೋದಕ್ಕೆ. ನೀವು ಸುಮ್ಮನೆ ಏನೇನೋ ಇಲ್ಲದೆಲ್ಲ ಕಲ್ಪನೆ ಮಾಡ್ಕೊಬೇಡಿ, ಏನು ಆಯ್ಕಿಲ್ಲ, ಸುಮ್ಮನೆ ಇರೋಗಿ. ಈಗ ಅವರೇ ಹೇಳ್ತಾ ಇಲ್ವಾ, ಹೇಳ್ತಾ ಇದ್ರಿ ಸೇರ್ಸ್ಕೊಳ್ಳೋಣ ಅಂತ. ನೋಡಿ ಅವ್ರ ಬಾಯ್ಲಿ ಏನಂತ ಬತ್ತು, ಹಾಂ ಇರ್ಸ್ಕೊಳಕ್ಕಿಲ್ಲ ನಾನು ಬೇಡ ಅಂತಂದ್ರೆ ಇಲ್ಲ ಕಣಕ್ಕೆ ಅನ್ನೋದಕ್ಕೆ ಅವನು ಸುಮ್ಮನೆ ಯಾಕಿದ್ ಮಾಡಿರಿ, ಯಾವ ಊರಿಗೆ ಹೋಗೋದು ಬೇಡ ಏನು ಬೇಡ ನಡೀರಿ, ಏನಾದ್ರು ಪಾತ್ರೆ ಗೀತ್ರೆ ಅಂತ ತಗೊಂಡು ಅಲ್ಲಿಗೆ.
ಅಪ್ಪನ ಸೊಸಿರೋನ ಎಲ್ಲ ಕರ್ಕೊಂಡು ಮನೆಗೆ ಬಾ, ಯಾವ ಊರಿಗೆ ಹೋಗೋದು ಬೇಡ ಏನು ಬೇಡ ಹೇಳೋಳಗೆ ನ್ಯಾಯವಾಗಿರ್ಬೇಕು. ನಿಮ್ಮ ಅತ್ತಿಗೆ ಇರ್ತಾಳೆ, ಅವಳು ಕೊಟ್ಟು ಕಿರಿಕು ಪರೇಕು ಮಾಡ್ಕೊಂಡು ಕೂತ್ಕೊಬೇಡ, ಚೆನ್ನಾಗಿರು ಇನ್ಮೇಲಾರ ಅಂದ್ಬಿಟ್ಟು ಹೇಳು. ಊರು ಸುತ್ಕೊಂಡು ಸುತ್ಕೊಂಡು ನಿಂತ್ಕೊಳ್ಳಿವ್ರಿ. ಈಗಾಗಿರೋ ರಗಳೆ ರಾಮಾಯಣ ಸಾಕಾಕಿಲ್ಲ, ಈಗ ತಲೆ ಎತ್ಕೊಂಡು ತಿರ್ಗಕ್ಕಾಕಿಲ್ಲ, ಇನ್ನೂ ನಮಗೆ ಅನ್ಬೋಸಿ ಅನ್ನಂಗೆ ಇದು ಮಾಡ್ಕೊಬೇಡಿ, ಅಚ್ಚುಕಟ್ಟಾಗಿರ್ಬೇಕು. ಹೇಳ್ಬಿಡು ನಿನ್ನ ಮಗಳು ಕುಣ್ಸ್ಕೊಂಡು ಬುದ್ಧಿಯ ಏನಾದ್ರು ಒಳ್ಳೆ ರೀತಿಲಿ ಇತ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು.
ಹ್ಞೂ ಆಯಿತು ಕಣಪ್ಪ, ಆಯ್ತು ಹೇಳ್ತೀನಿ ನೋಡೋದು ಏನಂದ್ರೆ ನಿಮ್ಮ ಅಪ್ಪನಿಗೂ ಹೇಳ್ತೀನಿ ಅವಳಿಗೂ ಹೇಳ್ತೀನಿ, ಏನಂದ್ರೆ ನೋಡ್ತೀನಿ.
ಸರಿ ಆಯಿತು, ಹ್ಞೂ ಬಾ ನೀನು ಮನೆಗೆ, ಅಪ್ಪನೂ ಕರ್ಕೊಂಡು ಅವಳನ್ನು ಕರ್ಕೊಂಡು.
ಹ್ಞೂ ಸರಿ ಕಲ ಆಯಿತು.
ಅದೇ ಹೊಲ್ತ ಕೊಟ್ಟು ಬರ್ತೀನಿ ಕಣ್ರ.
ಓಟ್ ಬರೋಗಪ್ಪ, ಓಟ್ ಬರೋಗೀಗ. ನೋಡ್ರಕ್ಕೆ ನೋಡಿ ನೀವೇನೋ ಹೇಳ್ತೀರಲ್ಲ, ಈಗ ಈಗ ಮನ್ಸಲ್ಲಿ ಹೆಂಗೆ ಬತ್ತು ಅವ್ರದ್ದು ಅಂದ್ರೆ ಅವ್ರು ಎಷ್ಟೇ ಆದ್ರೂ ಬಿಟ್ಕೊಡಕ್ಕಿಲ್ಲ ಕಣದ್ಕೆ. ಅವ್ರ ತಾಯಿ ತಂದೆ ಅನ್ನೋದು ಅವ್ರ ಮನ್ಸಲ್ಲಿ ಇದ್ದೇ ಇರ್ತದೆ. ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ನಮ್ಮಲ್ಲಿರೋದು ಅಷ್ಟೇ ಕಣದ್ಕೆ. ನೋಡಿ ಹೆಂಗಂದ್ರು ಈಗ ಬೇಡವೇ ಬೇಡ, ಕಂಡೀಷನಾಗಿ ಬೇಡ ಅಂತ ಅಂತ ಹಾಂ ಹಂಗಂತದ್ಕೆ. ಅಯ್ಯೋ ನನಗೆ ನಾಚಿಕಾಯ್ತದೆ ಕಣದ್ಕೆ. ಅವನಿಗಿರೋ ವಿವೇಕ ಬುದ್ಧಿ ನನಗಿಲ್ವಲ್ಲ, ತುಂಬದ ಬಸ್ಗೆ ನನ್ನ ಮನೆಯಿಂದ ಆಚೆ ಓಡಿಸಿದ್ನಲ್ಲ ಅಂತ ಇವತ್ತು ನಾನು ಯಾಕಡೆ ತಗೊಂಡು ನನಗೆ ಹೊಡ್ಕೊಂಡಂಗೆ ಆಯಿತು. ಓ ಅತ್ತೆ ತಂದಾಗಿದ್ದೀರಾ? ಕಣವ ನೀ ಚೆನ್ನಾಗಿದ್ದೀಯಾ? ಹ್ಞೂ ತಂದಾಗಿವ್ನಿ. ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗ ಬರ್ತಾಯಿದ್ದೀರಲ್ಲವ ಎಲ್ಲದಕ್ಕೆ? ತಿವ ಮಕ ತಿವ ಮಕ ಮನೇಲಿ ಬತ್ತಾದೆ ಅಲ್ಲೇ ಕೂತಿತ್ತು. ಕರ್ಕ ಬರೋದಲ್ಲ ಜೊತೆಲಿ ಇಟ್ಕೊಂಡು. ಏ ಅವ್ರಂಗ ಅಂದ್ರಲ್ಲ, ನಿಮ್ಮ ಅತ್ತೆ ಕುಂತದೆ ಹೋಗು ಅಂದ್ಬಿಟ್ಟು ತೋಮಪ್ಪ ಬಂದಿತ್ತು, ಅದಕ್ಕೆ ಬಂದೆ ಓದ್ ಬಂದೆ ಏನು ಅಂದ್ಬಿಟ್ಟು. ನಿಮ್ಮ ಅತ್ತೆ ಊರ್ ಬಿಟ್ಟು ಹೋಯ್ತದಂತ ಕಣವ ಬೇರೆ ಕಡೆಗೆ, ಅದಕ್ಕೆ ಹೇಳ್ಕೊಂಡು ಹೇಳ್ಬಿಟ್ಟು ನಿನ್ನುವೆ ಮಗಿನ ನೋಡ್ಕೊಂಡು ಹೋಗಿ ಬಂದಿರೋದು. ಅದೇ ಕತೆ ನಾವೆಲ್ಲ ತತ್ತೋಗಿದ್ದಾವ ನೋಡ್ಕತ್ತೀವಿ ತುಮ್ನೀರಿ. ನಮ್ದತ್ಲೆ ಇರತಿ ಯಾಕತ್ತೆ ಓದಿರಿ ನೀವು? ಹೋಗೋದು ಬೇಡ ಬಿಡೋದು ಬೇಡ, ನೀವು ನಮ್ದತ್ಲೆ ಇರಿ. ಹಂಗಂದ್ರೆ ಕೇಳಕ್ಕೆ ಕಣವ ಹೋಯ್ತೀನಿ ಹೋಯ್ತೀನಿ ಅಂತ ಕುಂತವ್ರೆ. ಅದಕ್ಕೆ ಓಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಅನ್ಯವ ತುಮ್ನಿ ನಿಂಗೆ ಬುದ್ಧಿ ಇಲ್ವನೇ? ಅದೇ ಕಂಗಂದೆ ನೀನು ಎಲ್ಗೋದರು ಪಾಪ ನಾವು ನೋಡ್ಕೋಬೇಕು ತಾನೇ. ಹ್ಞೂ ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬುದ್ನೆ. ಹ್ಞೂ ಅತ್ತೆ ಹೋಗ್ಬೇಡ ಕಣತ್ತೆ, ತಂದಾಗಿ ನೋಡ್ಕತ್ತೀನಿ. ಅಯ್ಯೋ ಬೇಡ ಸುಮ್ಕಿರ್ ಮಗ, ಬೇಡಕತ್ತೆ ನಿನ್ನ ಆದ್ನೇ ಇನ್ನೂ ಇಲ್ವಾ? ಅಯ್ಯೋ ಇಲ್ಲಿ ಬುದ್ಧಿ ಮನೆ ದೊಡ್ಡ ಕತೆ ತುಮ್ನೀರಿ ಜಾಗ ಎತ್ತದೆ. ಅಯ್ಯೋ ಮನೆ ದೊಡ್ಡ ಯಾಕೆ ತುಮ್ನೀರಿ ಎಲ್ಲ ಇರ್ಬೋದು, ಏನಿಲ್ಲ ದೊಡ್ಡ ಮನೆನೇ. ಅಯ್ಯೋ ನೋಡ್ರದ್ಕೆ ಇಂತೇಳು ನನ್ನೇ ಮೋಸ ಮಾಡಿದ್ನದಕ್ಕೆ ನಂಗೆ ದೇವ್ರು ಒಳ್ಳೇದು ಮಾಡೋದಕ್ಕೆ ಸುಮ್ಮನಿರೋದಕ್ಕೆ. ಏ ನೀ ಒಳ್ಳೆ ಒಳ್ಳೆ ಮಾತಾಡಿರೋದನ್ನೇ ಮಾತಾಡಿವ್ರಿ. ಅತ್ತೆ ಹೂವಾಗ ಕೂತು ನೀವು ನೀವು ಹೋದ್ರೆ ನಾನು ನಿನ್ನ ಮಾತಾಡ್ತಕ್ಕಿಲ್ಲ ನಿಮ್ಮನ್ನ. ಪಾಪುನ ಎತ್ಕೊಂಡು ಆಟ ಹತ್ಕೊಂಡು ಸುಮ್ಮನೆ ಇರಿ ನೀವು. ಹೋಗೋದು ಬೇಡ ಏನು ಬೇಡ, ತೋಮಪ್ಪ ಹೇಳ್ತು ಅವನು ಎಲ್ಲೂ ಕಲ್ತ್ಬೇಡ, ನಾವೇ ಇತ್ಕೊಳ್ಳೋದ ಜೊತೆಲಿ ಅಂದ್ಬಿಟ್ಟು ಎಲ್ಲವ್ರೆ ಕತ್ ಸುಮ್ಮನಿರಿ. ನೀವು ಎಲ್ಲಿಗೂ ಹೋಗೋದು ಬೇಡ, ತೊತಿಲನು ನಮ್ದೊತ್ಲೆ ಇರಲಿ, ನಾವು ಇರೋದ ಜೊತೆಲಿ ಸರಿಯತ್ತೆ. ಸರಿ ಕಣವ ಆಯ್ತು ಸರಿ. ನಿನ್ನಲ್ಲಿರೋ ಒಳ್ಳೆ ಗುಣನೂ ನನ್ನಲ್ಲಿಲ್ಲ, ಅದಕ್ಕೆ ದೇವರು ನಮ್ಮನ್ನ ಹಿಂಗೆ ಮಡಗಿರೋದು ಕಣವ. ಯಾರ್ಯಾರಿಗೆ ಏನೇನು ಕೊಡಬೇಕು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ಭಗವಂತನ ಗೊತ್ತು. ಅಯ್ಯೋ ಭಗವಂತ, ನಿನ್ಗಿರೋಂಥ ಬುದ್ಧಿನ ನನಗೆ ದೇವ್ರು ಕೊಡ್ಲಿಲ್ವಲ್ಲ, ಅನ್ಯಕಾತಿ ನಾನು ಎಂತ ಹೇಳವ ನಾನು ಉತ್ತರ ಮುಂಡೆ. ಅಯ್ಯೋ ಸುಮ್ಮನಿರೋದಕ್ಕೆ ನೀವು ಒಳ್ಳೆ ಇಲ್ಲ ಕಣದಕ್ಕೆ ನನಗೆ ನನಗೆ ನಾಚಿಕೆ ಆಗ್ತದೆ ಕಣಕ್ಕೆ ದೇವ್ರ ನನಗೂ. ನೋಡೋದಕ್ಕೆ ವೇಣು ದಡ್ಡಿ ದಡ್ಡಿ ಅಂತೀವಿ, ಅವಳು ಮಾತಾಡೋ ಮಾತಾಡಲಿ ಏನಾದ್ರು ತಪ್ಪಿರೋದಕ್ಕೆ. ಹಾಂ ಕಲ್ಮಸನಲ್ಲಿ ಮನ್ಸಿಗೆ ನಾನು ನೋವು ಮಾಡ್ದೆ ಅದಕ್ಕೆ ಕಣಕ್ಕೆ ನಮ್ಗೆ ಹಿಂಗು ಅನ್ವಾಸವು. ಯಾವತ್ತು ಒಳ್ಳೆತನಕ್ಕೆ ಬೆಲೆ ಇರೋದು ಹೊತ್ತು ದುಷ್ಟು ಕೆಟ್ಟ ಕೆಟ್ಟತನಕ್ಕೆ ಯಾವತ್ತು ಬೆಲೆ ಇರೋಕ್ಕಿಲ್ಲ ನೋಡು. ಇವತ್ತು ನಾ ಅಷ್ಟೊಂದು ಬ ತುಂಬದ ಬಸ್ರಿ ಮನೆ ಹಚ್ಚಿ ಕಳ್ಸಿದ್ರು ಇವತ್ತು ಓಲಿ ಅನ್ಕೊಂಡು ನಮ್ಮ ವೇಣು ಬಾಯಲ್ಲಿ ಬತ್ತೇ ಇಲ್ಲ, ನಮ್ಮ ಜೊತೆ ಇರಲಿ ಅಂತ ಅದೇ ಎಲ್ಲ ನಿಮ್ಮಂಗೆ ದೊಡ್ಡ ಗುಣ ಕಣಕ್ಕೆ, ನಿಮ್ಮಂಗೆ ದೊಡ್ಡ ಗುಣ. ಆಯ್ತು ಸುಮ್ಮನಿರಿ. ಏ ನೀವೇನು ಹಿಂಗೆ ಅಡೀರಿ ನೀವು? ಊಟ ಮಾತ್ರ ಹ್ಞೂ ಹ್ಞೂ ಮಾಡಿದೆ ಮಾಡಿದೆ. ಹ್ಞೂ ನದೀರಿ ಮತ್ತೆ ಮನೆಗೆ ಹೋಗದ ಅವ ಕರ್ಕೊಂಡು ಹೋಗವ ಮನೆಗೆ. ನಡ್ರದಕ್ಕೆ ನಡೀರಿ ಮನೆಗೆ. ಹ್ಞೂ ಎಲ್ಲನೂ ಪಾತ್ರೆ ಪಗಡೆ ತಕೊಂಡು ನಡೀರಿ. ಅದಕ್ಕೆ ನಮ್ಮ ಅಟ್ಟೆನ್ಗೂ ಅವಳು ಕುಣ್ಸ್ಕೊಂಡು ಬುದ್ಧಿ ಹೇಳ್ಬಿಟ್ಟು ನಾನು ಕರ್ಕೊ ಬರ್ತೀನಿ. ಹ್ಞೂ ಸುಮ್ಕಿರಿ ಸರಿ, ಎಲ್ಲಿಗೂ ಹೋಗೋದು ಬೇಡ ಕಣಕ್ಕೆ ಹೇಳ್ತೇನೆ ನಾನು. ಇಲ್ಲ ಇಲ್ಲ ಹೋಯ್ಕಿಲ್ಲ ಕಣ ಸುಮ್ಕಿರೋದಕ್ಕೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಇನ್ನೇನು ಸಮಾಚಾರ? ಅಯ್ಯೋ ಹೆಂಗೋ ಪಾಪ ಸ್ವಾಮಪ್ಪ ಒಪ್ಕತ್ತು, ಎಷ್ಟೇ ಆದ್ರೂ ಅವ್ರ ಅವ್ವ ಅಪ್ಪ ಅಂದ್ರೆ ಅವ್ರಿಗೆ ಹೆಚ್ಚಲ್ವ್ರೆ ನೋಡು, ಒಂದೇ ಸತಿ ಒಪ್ಕತ್ತು. ಪಾಪ ಅವ್ರಿಗೂ ಆಸೆ ಇರ್ತದೆ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನಮಗೂ ಇರಬೇಕು ಅಷ್ಟೇ. ತುಂಬದ ಬಸ್ರಿಯ ಕಳಿಸ್ಬಿಡ್ತು ಇವಮ್ಮ ಅಂದ್ಬಿಟ್ಟು ನಮ್ಮದಕ್ಕೆ ಬೇಜಾರಿತ್ತು. ಈಗ ನಮ್ಮ ಅವ್ವನೂ ಅಪ್ಪನೂ ಊರು ಬಿಟ್ಟು ಹೋಯ್ತವ್ರೆ ಅಂದಾಗ ಎಂತೆರ್ಗಾರು ಕಳ್ಳು ಚುರ್ಕಂದೆ ಅಂತದೆ. ಹಂಗೆ ಪಾಪ ಅವ್ರಿಗೂ ಬೇಜಾರಾಗಿ ಹೆಂಗೋ ಸದ್ಯಕ್ಕೆ ಒಪ್ಕೊಟ್ಟು ನನಗೆ ಅಷ್ಟೇ ಸಾಕು ಕಣ್ರಪ್ಪ. ಸರಿ ಮತ್ತೆ ಬರೋವ್ರ, ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.